Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನೀವು ನೋಡಿರಂಗೆ ಟೈಟಲ್ನ ನನ್ನ ಆನೆಸ್ಟ್ ಸ್ಕಿನ್ ಕೇರ್ ರೊಟೀನ್, ಒಂದು ತಾಯಿಯಾಗಿ ನಾನು ಹೇಗೆ ನನ್ನ ಸ್ಕಿನ್ ಕೇರ್ ರೊಟೀನ್ ಮಾಡ್ತೀನಿ ಅಂತ ಹೇಳ್ತೀನಿ. ನನ್ನನ್ನು ತುಂಬ ಜನ ಕೇಳ್ತಾನೆ ಇರ್ತಾರೆ, ನೀವು ಅಷ್ಟೇ ಕಮೆಂಟ್ ಸೆಕ್ಷನಲ್ಲಿ ಯಾವಾಗಲೂ ನನಗೆ ಕೇಳ್ತಾನೆ ಇರ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಒಂದು ಪಾಪು ಆದಮೇಲೂ ನಿಮ್ಮ ಸ್ಕಿನ್ ಕೇರ್ನ ಹೇಗೆ ಮಾಡ್ಕೋತೀರಾ, ಏನಾದ್ರು ಸೀಕ್ರೆಟ್ ಇದ್ದರೆ ಹೇಳಿ ಅಂತೆಲ್ಲ ಕೇಳ್ತಾ ಇರ್ತೀರಾ. ಫಸ್ಟ್ ಆಫ್ ಆಲ್, ನೀವು ಒಂದು ಅಮ್ಮ ಆಗಿದ ತಕ್ಷಣ ತುಂಬಾ ಗಮನ ಎಲ್ಲ ಮಗು ಕಡೆ ಇರುತ್ತೆ, ನಿದ್ದೆ ಕಮ್ಮಿ ಆಗುತ್ತೆ, ಸ್ಟ್ರೆಸ್ ಇರುತ್ತೆ, ಮನೆ ನೋಡ್ಕೋಬೇಕು, ಅದ್ರ ಜೊತೆ ಮಗು ನೋಡ್ಕೋಬೇಕು, ಮಗು ಊಟ ಆ್ಯಂಡ್ ನಮ್ಮ ಎಲ್ಲ ಏನಂತೀರ ಕೆಲಸ ಬಿಟ್ಟು ನಾವು ಅದನ್ನೇ ಜಾಸ್ತಿ, ಅದ್ರ ಜೊತೆಲಿ ಮನೇಲಿ ಅಡುಗೆ ಕೆಲಸ, ನಮ್ಮದೇ ಆದ ನಮ್ಮ ಕೆಲಸಗಳಿರುತ್ತೆ. ಇದೆಲ್ಲ ಏನು ಮಾಡುತ್ತೆ ಅಂದರೆ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ ಡೈರೆಕ್ಟಾಗಿ. ಯಾಕಂದರೆ ನಾವು ಇದನ್ನು ಪಕ್ಕಕ್ಕೆ ಇಟ್ಬಿಡ್ತೀವಿ, ಆಮೇಲೆ ಮಾಡ್ಕೊಳ್ಳೋಣ ಬಿಡು ಒಂದು ಸ್ವಲ್ಪ ರೆಸ್ಟ್ ಆದಮೇಲೆ ಅನ್ಕೊತೀವಿ, ಆಮೇಲೆ ಸುಸ್ತಾಗೋಗಿರುತ್ತೆ, ನಾವು ಸ್ಕಿನ್ ಕೇರ್ ಮಾಡ್ಕೊಳ್ಳಲ್ಲ ಆ್ಯಂಡ್ ನಮ್ಮ ಮೇಲೆ ನಾವು ಅಷ್ಟು ಗಮನ ಹರಿಸಲ್ಲ, ಬೇರೆದೆಲ್ಲದ್ರ ಮೇಲೆ ಜಾಸ್ತಿ ನಾವು ಟೆನ್ಷನ್ ತೊಗೊಳ್ಳೋದು ಆ್ಯಂಡ್ ಜಾಸ್ತಿ ಗಮನ ಆ ಕಡೆನೇ ಇರುತ್ತೆ. ಸೊ ಈ ಥರ ಎಲ್ಲ ಆಗಿ ಏನಾಗುತ್ತೆ, ಸ್ಕಿನ್ ಹಾಳಾಗುತ್ತೆ ಆ್ಯಂಡ್ ಗ್ರ್ಯಾಜುವಲಿ ಏಜ್ ಆಗ್ತಾ ಆಗ್ತಾ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ, ನಿಮಗೆ ಗೊತ್ತಿರ್ಬೋದು. ಆ್ಯಂಡ್ ನನಗೆ ಆನೆಸ್ಟಾಗಿ ಹೇಳ್ಬೇಕಾದ್ರೆ ಮುಂಚೆ ತುಂಬ ಚೆನ್ನಾಗಿತ್ತು ಸ್ಕಿನ್ನು, ನೀವು ನೋಡಿದರೆ. ಆ್ಯಂಡ್ ಹಾರ್ಮೋನಲ್ ಚೇಂಜಸ್ ಆಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ ಆ್ಯಂಡ್ ಪೋಸ್ಟ್ ಡೆಲಿವರಿ ಕೂಡ ಅಷ್ಟೇ, ತುಂಬ ನಮ್ಮ ಸ್ಕಿನ್ನಲ್ಲಿ ಆ್ಯಂಡ್ ಒಳಗಡೆಯಿಂದ ತುಂಬಾ ಚೇಂಜಸ್ ಆಗಿರುತ್ತೆ. ಆ್ಯಂಡ್ ನಾನು ಒಂದಷ್ಟು ಹ್ಯಾಬಿಟ್ಸ್ನ ಇನ್ಕ್ಲೂಡ್ ಮಾಡಿಕೊಂಡೆ ನನ್ನ ಸ್ಕಿನ್ ಇವತ್ತಿಷ್ಟು ಚೆನ್ನಾಗಿರೋಕ್ಕೆ. ಆ್ಯಂಡ್ ನನ್ನನ್ನು ಪ್ರತಿ ಸತಿ ಯಾರೇ ನೋಡಿದ್ರು ಒಂದು ಕಾಂಪ್ಲಿಮೆಂಟ್ ಕೊಡ್ತಾರೆ ಆ್ಯಂಡ್ ಕೇಳ್ತಾರೆ, ಸ್ವಾತಿ ಏನು ಮಾಡ್ತಾಯಿದ್ದೀರಾ ಅಂತ. ಸೊ ಹಾಗಾಗಿ ನಾನು ಇವತ್ತು ನಿಮಗೆ ಆನೆಸ್ಟಾಗಿ ನನ್ನ 5 ಹ್ಯಾಬಿಟ್ಸ್ ಏನು ನಾನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಹೇಗೆ ನನ್ನ ಸ್ಕಿನ್ನ ನಾನು ಚೆನ್ನಾಗಿ ಮಾಡ್ಕೋತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಮಾತಾಡ್ತಾ ಇದ್ದೀನಿ. ಒಂದು, ಒಳ್ಳೆ ನಿದ್ದೆ ಪಕ್ಕಾ ಬೇಕು. ಅದು ಮಗು ಆದಮೇಲೆ ಸ್ವಲ್ಪ ಕಷ್ಟನೇ, ಅದರಲ್ಲೂ ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟ ಇರುತ್ತೆ. ಬ್ರೆಸ್ಟ್ ಫೀಡ್ ಮಾಡ್ತಾ ಇರಬೇಕು, ಎದೊಳ್ತಾ ಇರಬೇಕು. ಆ್ಯಂಡ್ ನೋಡಿ, ಆದಷ್ಟು ನೀವು ರೆಸ್ಟ್ ಮಾಡಿ, ನಿದ್ದೆ ಮಾಡಿ, 8 ಅವರ್ಸ್ ಸ್ಲೀಪ್ ಮಾಡಲೇಬೇಕು. ನಿಮಗೆ ರಾತ್ರಿ ಅಷ್ಟು ನಿದ್ದೆ ಆಗಿಲ್ಲ ಅಂದರೆ ಮಧ್ಯಾಹ್ನದ ಹೊತ್ತು ಒಂಚೂರು ಮಗು ಜೊತೆ ಮಲ್ಕೊಳ್ಳೋ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಒಟ್ಟಿನಲ್ಲಿ ಒಂದು ಸ್ಲೀಪ್ ಆದರೆ ಚೆನ್ನಾಗಿರುತ್ತೆ, ನಿಮ್ಮ ಸ್ಕಿನ್ ಕೂಡ ಅದು ಸ್ವಲ್ಪ ರೆಸ್ಟ್ ಸಿಗಬೇಕು ಆ್ಯಂಡ್ ಒಳಗಡೆ ಕೆಲಸ ಮಾಡೋಕ್ಕೆ ಅವಕ್ಕೆ ಸ್ವಲ್ಪ ಟೈಮ್ ಸಿಗಬೇಕು. ನಾವು ಮಲಗದೆ ತುಂಬ ಜಾಸ್ತಿ ಫೋನ್ನ ಲೇಟ್ ನೈಟ್ ಸ್ಕ್ರಾಲ್ ಮಾಡೋದೆಲ್ಲ ಮಾಡಬೇಡಿ. ನಾನು ಅದನ್ನ ತುಂಬ ಮಾಡ್ತಾಯಿದ್ದೆ, ನನಗೆ ನಿದ್ದೆ ಬರ್ತಾ ಇರಲಿಲ್ಲ. ಆ್ಯಂಡ್ ಆಮೇಲೆ ನಿದ್ದೆ ಮಾಡೋಣ ಅನ್ನೋಷ್ಟಕ್ಕೆ ಪಾಪು ಎದ್ಬಿಟ್ಟಿರೋನು. ಸೊ ಈ ಥರ ಎಲ್ಲ ಆಗೋದು. ಸೊ ಒಂದು ಒಳ್ಳೆ ನಿದ್ದೆ ತುಂಬಾ ಇಂಪಾರ್ಟೆಂಟ್ ನಿಮ್ಮ ಸ್ಕಿನ್ ರಿಕವರ್ ಆಗೋದಕ್ಕೆ. ಸೊ ಒಂದು ನಿದ್ದೆ ಆ್ಯಂಡ್ ಫ್ರೂಟ್ಸ್ ಆ್ಯಂಡ್ ನಟ್ಸ್. ನಾನು ನಿಜ ಹೇಳ್ಬೇಕಂದ್ರೆ ನನಗೆ ಡ್ರೈ ಫ್ರೂಟ್ಸ್ ತಿಂದು ಇಷ್ಟ ಆಗ್ತಾ ಇರಲಿಲ್ಲ, ತಿಂತಾ ಇರಲಿಲ್ಲ. ಆ್ಯಂಡ್ ಫ್ರೂಟಲ್ಲೂ ನಾನು ಪರ್ಟಿಕ್ಯುಲರ್ ಒಂದು 2-3 ಐಟಮ್ ಮಾತ್ರ, ಅಂದರೆ ಮ್ಯಾಂಗೋ ಇಷ್ಟ ಆಗುತ್ತೆ, ಆ ಥರ ಪಪ್ಪಾಯ, ಆ ಥರ ಏನಾದ್ರು ನಂಗೆ ಇಷ್ಟ ಆಗೋದಿದ್ರೆ ಮಾತ್ರ ತಿಂತಾಯಿದ್ದೆ, ಇಲ್ಲಾಂದರೆ ನಾನು ಮುಟ್ತಾನೆ ಇರಲಿಲ್ಲ. ಆಮೇಲೆ ಗೊತ್ತಾಯಿತು, ಸುಮ್ಮನೆ ನಾವು ಜಂಕ್ ತಿಂದು ನಮ್ಮ ಸ್ಕಿನ್ನ ಹಾಳು ಮಾಡ್ಕೊಂಡು ನಮ್ಮ ಹೆಲ್ತ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಫ್ರೂಟ್ಸ್ ಆ್ಯಂಡ್ ನಟ್ಸ್ನ ತಿನ್ನಬೇಕು. ಡೈಲಿ ನಿಮ್ಗೆ ಏನಾದರೂ ಒಂಚೂರು ಏನಾದ್ರು ಬಾಯಿ ಆಡಿಸ್ಬೇಕು ಇಲ್ಲ ಸ್ವೀಟ್ ತಿನ್ನಬೇಕು ಅನಿಸ್ದಾಗ ಫ್ರೂಟ್ಸ್ ತಿನ್ನಿ. ಒಂದು ಎಲ್ಲ ಥರ ಫ್ರೂಟ್ನ ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಫ್ರೂಟ್ ಬೌಲ್ ಥರ ಮಾಡ್ಕೊತೀನಿ. ಇವಾಗ ಒಂದೇ ಹಣ್ಣು ಒಂದೇ ಸತಿ ತಿನ್ನೋಕ್ಕೆ ಬೇಜಾರಾಗುತ್ತೆ, ನೀವು ಈ ಥರ ಮಾಡ್ಬೋದು, ಆಯಿತಾ. ಆ್ಯಂಡ್ ಡ್ರೈ ಫ್ರೂಟ್ಸ್ ಡೈಲಿ ಒಂದು ಹಿಡಿಯಷ್ಟು ತೊಗೊಳ್ಳಿ, ಇಲ್ಲ ಬಾದಾಮ್ನ ಓವರ್ ನೈಟ್ ಸೋಕ್ ಮಾಡಿ ತೊಗೊಳ್ಳೋದು. ಈ ಥರ ನೀವು ಒಂದಷ್ಟು ಚೇಂಜಸ್ ಮಾಡ್ಕೋಬೋದು ಹೆಲ್ತಲ್ಲಿ. ಅದು ನಿಮ್ಮ ಸ್ಕಿನ್ ಮೇಲೆ ಕೂಡ ಒಂದು ಒಳ್ಳೆಯ ರಿಸಲ್ಟ್ ಪಕ್ಕಾ ತೋರಿಸುತ್ತೆ. ಆ್ಯಂಡ್ ಅದಾದಮೇಲೆ ನನ್ನ ಥರ್ಡ್ ಹ್ಯಾಬಿಟ್ ಏನು ನಾನು ಫಾಲೋ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಒಳ್ಳೆ ಸ್ಕಿನ್ ಕೇರ್ ಸಪ್ಲಿಮೆಂಟ್ ತೊಗೊಳ್ಳೋದು. ನಾನು ತುಂಬ ಪ್ರಾಡಕ್ಟ್ಸ್ಗಳನ್ನ ಟ್ರೈ ಮಾಡಿದ್ದೀನಿ, ಬಟ್ ಸಪ್ಲಿಮೆಂಟ್ ತೊಗೋಬೇಕು ಅಂತ ಹಾಗೆ ನೋಡುವಾಗ ಅನುಪಮ ಗೌಡ ಅವ್ರು ನೀವು ನೋಡಿರ್ತೀರಲ್ವ, ಸೊ ನಾನು ಅವ್ರನ್ನ ಹಂಗೆ ನೋಡುವಾಗ ಅವ್ರು ತೊಗೊಂಡಿದ್ರು ಆ್ಯಂಡ್ ಒಳ್ಳೆ ರಿವ್ಯೂ ಕೂಡ ಹೇಳಿದ್ರು. ಸರಿ, ನಾನು ಒಂದ್ಸತಿ ಟ್ರೈ ಮಾಡೋಣ ಅಂದ್ಬಿಟ್ಟು ತರಿಸ್ಕೊಂಡೆ. ಸಖತ್ ರಿವ್ಯೂ, ಒಳ್ಳೆ ರಿವ್ಯೂ ಇತ್ತು ಆ್ಯಂಡ್ ಒಳ್ಳೆ ರಿಸಲ್ಟ್ ಸಿಕ್ತು. ನಂದು ಇದು ಆಲ್ಮೋಸ್ಟ್ 4ನೇ ಡಬ್ಬ, 3 ಡಬ್ಬ ಖಾಲಿ ಮಾಡಿ ನಿಮಗೆ ನಾನು ಹೇಳ್ತಾ ಇರೋದು. ಆ್ಯಂಡ್ ಇದೇ ಬಂದ್ಬಿಟ್ಟು HK Vitals ಅವ್ರದ್ದು ಕಾಲಿಜನ್. ಇದು ತೊಗೊಂಡಾಗಿಂದ ನನ್ನ ಸ್ಕಿನ್ ತುಂಬ ಗ್ಲೋಯಿಂಗ್ ಆಗಿ ಆ್ಯಂಡ್ ತುಂಬ ಯೂತ್ಫುಲ್ ಆಗಿದೆ. ಆ್ಯಂಡ್ ನಾನು ನೋಡಿದವರೆಲ್ಲ ಹೇಳ್ತಾರೆ, ಒಂದು ಮಗು ತಾಯಿ ಅಂತ ಅನ್ಸೋದೇ ಇಲ್ಲ, ನಿಮ್ಮ ಸ್ಕಿನ್ ಅಷ್ಟು ಚೆನ್ನಾಗಿದೆ ಅಂತ ನಂಗೆ ಕಾಂಪ್ಲಿಮೆಂಟ್ ಕೊಡ್ತಾ ಇರ್ತಾರೆ. ನೀವು ಹೇಳ್ತಾ ಇರ್ತೀರಾ, ನಿಮ್ಗೆ ಇನ್ನೂ ಒಂದು ಮಗು ಆಗಿದೆ ಅಂದರೆ ನಮಗೆ ನಂಬಕ್ಕೆ ಆಗಲ್ಲ ಅಂತ ಹೇಳ್ತಾ ಇರ್ತೀರಾ. ಸೊ ಹಾಗೆ ನಾನು ತುಂಬ ಬ್ರ್ಯಾಂಡ್ದು ಕಾಲೇಜನ್ ಪೌಡರ್ನ ತರಿಸ್ಕೊಂಡಿದ್ದೆ. ಗೊತ್ತಾ, ಒಂಥರ ತುಂಬ ವಿಯರ್ಡಾಗಿರುತ್ತೆ, ತುಂಬ ಒಂಥರ ವಾಸನೆ ಚೆನ್ನಾಗಿರಲ್ಲ, ಕುಡಿಯೋಕ್ಕೆ ಇಷ್ಟ ಆಗಲ್ಲ, ಹೆಂಗಪ್ಪ ಕುಡಿಯೋದು ಇದನ್ನು ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ತರ್ಸ್ಕೊಂಡ್ಮೇಲೆ ಒಂದು ಸತಿ ಕುಡಿಬೋದು, ಅಯ್ಯೋ ಅಷ್ಟು ದುಡ್ಡು ಕೊಟ್ಟು ತೊಗೊಂಡಿದ್ದೀವಿ ಅಂತ. ಬಟ್ ಎರಡನೇ ಸತಿ ಮೂರನೇ ಸತಿಗೆ ಏನಾಗುತ್ತೆ ಅಂದರೆ, ಆ ಟೇಸ್ಟ್ಗೆ ಯಪ್ಪ ಬೇಡ ಬೇಡ, ದುಡ್ಡು ವೇಸ್ಟ್ ಆದರೂ ಪರವಾಗಿಲ್ಲ, ಇದನ್ನು ಯಾರಪ್ಪ ಕುಡಿತಾರೆ ಅಂತ ಅನಿಸಿರುತ್ತೆ. ಬಟ್ HK Vitals ಹಾಗಲ್ಲ, ಆರೆಂಜ್ ಫ್ಲೇವರ್ ಇರುತ್ತೆ ಆ್ಯಂಡ್ ಪರ್ಫೆಕ್ಟ್ ಸ್ವೀಟ್ನೆಸ್ ಇರುತ್ತೆ. ಆ ಬಿಸಿಲಿಗೂ ಕುಡಿಯೋದಕ್ಕೂ ಸಖತ್ತಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಯಾವುದೇ ರೀತಿ ಆ್ಯಡೆಡ್ ಶುಗರ್ ಇರೋದಿಲ್ಲ. ನೀವೇನಾದ್ರು ಡಯಟ್ ಥರ ಮಾಡ್ತಾಯಿದ್ದೀರಾ, ನಮ್ಗೆ ಶುಗರ್ ಎಲ್ಲ ಇಷ್ಟ ಆಗಲ್ಲ ಅನ್ನೋರು, ಇದರಲ್ಲಿ ಯಾವುದೇ ರೀತಿ ಆ್ಯಡೆಡ್ ಶುಗರ್ ಇಲ್ಲ ಆ್ಯಂಡ್ ಪರ್ಫೆಕ್ಟಾಗಿದೆ, ಸಖತ್ತಾಗಿದೆ ಆ್ಯಂಡ್ ಅಮೇಝಿಂಗ್ ಆಗಿದೆ. ಕುಡಿಯೋಕ್ಕೆ ಕೂಡ ನನಗೆ ಸಖತ್ ಇಷ್ಟ ಈ ಥರ. ಆ್ಯಂಡ್ ಇವ್ರದ್ರಲ್ಲಿ ಇನ್ನೂ ಒಂದಷ್ಟು ಪ್ರಾಡಕ್ಟ್ಸ್ ಎಲ್ಲ ಬರುತ್ತೆ, ನಾನು ನಿಮ್ಗೆ ತೋರಿಸಿದ್ದೀನಿ ಗ್ಲೂಟೋದೈನೆಲ್ಲ. ಸೊ ಆ ಥರ ಪ್ರಾಡಕ್ಟ್ಸ್ ಬೇಕಂದ್ರೂ ಕೂಡ ನೀವು ಟ್ರೈ ಮಾಡ್ಬೋದು. ನಾನು ಅದನ್ನು ತೊಗೊತಾ ಇದ್ದೀನಿ ಆ್ಯಂಡ್ ಇದನ್ನು ತೊಗೊತಾ ಇದ್ದೀನಿ. ಇದು ನನಗೆ ಸಖತ್ ವಂಡರ್ ಮಾಡಿದೆ ಆ್ಯಂಡ್ ತುಂಬ ಚೆನ್ನಾಗಿ ನನ್ನ ಸ್ಕಿನ್ಗೆ ಇದು ಹೆಲ್ಪ್ ಮಾಡಿದೆ. ಹಾಗಾಗಿ ನಿಮಗೆ ಇದನ್ನು ನಾನು ತೋರಿಸ್ತಾ ಇರೋದು. ಆ್ಯಂಡ್ ಇದನ್ನು ಹೇಗೆ ತೊಗೊಳ್ಳೋದು ಆ್ಯಂಡ್ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ, ಬೆನಿಫಿಟ್ ಇದೆ ಅಂತ ಒಂದು ಚಿಕ್ಕದಾಗಿ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಆ್ಯಂಡ್ ಈ HK ವೈಟಲ್ಸ್ದು ಕಾಲಜನ್ ಏನಿದೆ ಸಪ್ಲಿಮೆಂಟು, ಇದು ನಿಮಗೆ ಒಂದು ಗ್ರೇಟ್ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಇದರಲ್ಲಿ ಆ್ಯಕ್ಚುಯಲ್ ಕಾಲಜನ್ದು ಪೆಪ್ಟೈಡ್ಸ್ ಇದೆ. ಇದೇನು ಮಾಡುತ್ತೆ ಅಂದರೆ ನಿಮ್ಮಲ್ಲಿ ಕಳೆದೋಗಿರುವಂಥ ಕಾಲಜನ್ನ ಮತ್ತೆ ಸಿಗೋ ಥರ ಮಾಡುತ್ತೆ. ಅದರಿಂದ ನಿಮ್ಮ ಸ್ಕಿನ್ನು ತುಂಬ ಸ್ಮೂತ್, ಹೈಡ್ರೇಟೆಡ್ ಮತ್ತು ಗ್ಲೋಯಿಯಾಗಿ ಕಾಣಿಸುತ್ತೆ. ಆ್ಯಂಡ್ ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಇದೆ. ಇದರಿಂದ ನಿಮಗೆ ವಿಸಿಬಲ್ ಆಗಿ ನಿಮ್ಮ ಸ್ಕಿನ್ ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಆ್ಯಂಡ್ ಇದರಲ್ಲಿ ಹೈಲೋರಾನಿಕ್ ಆ್ಯಸಿಡ್ ಇದೆ. ಇದರಿಂದ ನಿಮ್ಮ ಸ್ಕಿನ್ ತುಂಬ ಹೈಡ್ರೇಟ್ ಆಗಿರುತ್ತೆ. ಆ್ಯಂಡ್ ಇದು ಯಾವುದೇ ರೀತಿ ಆ್ಯಡೆಡ್ ಶುಗರ್ ಇರೋದಿಲ್ಲ ಆ್ಯಂಡ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ನೋ ಸೈಡ್ ಎಫೆಕ್ಟ್ಸ್ ಕೂಡ. ಆ್ಯಂಡ್ ನಿಮ್ಮ ಸ್ಕಿನ್ ತುಂಬ ಇಂಪ್ರೂವ್ ಆಗೋದನ್ನ ನೀವೇ ನೋಡ್ಬೋದು ಇದನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ನಾನಿಲ್ಲಿ ಏನಿಲ್ಲ, ತುಂಬ ಈಸಿ ಇದನ್ನು ತೊಗೊಳ್ಳೋದು. ಬರೀ ಒಂದು 200 ml of ವಾಟರ್ಗೆ ಒಂದು ಸ್ಕೂಪ್ ಅಷ್ಟನ್ನು ನೀವು ನೀರೊಳಗೆ ಹಾಕ್ಕೊಳ್ಳಿ, ಮಿಕ್ಸ್ ಮಾಡಿ ಕುಡಿಬೋದು. ತುಂಬ ಟೇಸ್ಟಿ ಆರೆಂಜ್ ಫ್ಲೇವರ್ ಇರುತ್ತೆ ಆ್ಯಂಡ್ ನಿಮಗೆ ಕೂಡ ಕುಡಿಯುವಾಗ ತುಂಬ ಇಷ್ಟ ಆಗುತ್ತೆ ಇದು. ಯಾಕಂದರೆ ಅದರಲ್ಲಿ ಯಾವುದೇ ರೀತಿ ಆ್ಯಡೆಡ್ ಶುಗರ್ ಇಲ್ಲ, ಬಟ್ ಒಂದು ಲೆವೆಲ್ ಆಫ್ ಪರ್ಫೆಕ್ಟ್ ಸ್ವೀಟ್ನೆಸ್ ಇದೆ. ನಿಮಗೆ ಕುಡಿಯೋಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇರೆದೆಲ್ಲ ಒಂಥರ ತುಂಬ ವಿಯರ್ಡ್ ಟೇಸ್ಟ್ ಇರುತ್ತೆ, ಬಟ್ ಇದು ಆಗಲ್ಲ, ತುಂಬಾ ನಿಮಗೆ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬ ಬೆನಿಫಿಟ್ಸ್ ಇರುತ್ತೆ. ಆ್ಯಂಡ್ ನೀವು ಏನಾದರೂ ಕಾಲಜನ್ ಸಪ್ಲಿಮೆಂಟ್ ತೊಗೊಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ಅಂದರೆ ನೀವು ತೊಗೋಬೇಕಾಗಿರೋದು ಯಾವುದು ಅಂತ ಗೊತ್ತಲ್ಲ, HK ವೈಟಲ್ಸ್ದು ಕಾಲಜನ್ ಸಪ್ಲಿಮೆಂಟ್.
ಆ್ಯಂಡ್ ನೋಡಿದ್ರಲ್ಲ, ತುಂಬಾ ಇಷ್ಟ ನನಗೆ. ನಾನು ಡೈಲಿ ಮಿಸ್ ಇಲ್ಲದೆ ಕುಡಿತೀನಿ. ಅದಕ್ಕೆ ಅಡುಗೆ ಮನೆ ಶೆಲ್ಫಲ್ಲೇ ಇಟ್ಕೊಬಿಟ್ಟಿದ್ದೀನಿ. ಆ್ಯಂಡ್ ಇದು ನನಗೇನು ಸಪ್ಲಿಮೆಂಟ್ ಥರ ಅನ್ಸೋದಿಲ್ಲ. ಅಯ್ಯೋ ಇದು ಸಪ್ಲಿಮೆಂಟ್, ಇದನ್ನು ಯಾರಪ್ಪ ಕುಡಿತಾರೆ ಅಂತ ಏನು ಅನ್ಸಲ್ಲ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಒಂದು ಜ್ಯೂಸ್ ಕುಡ್ದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಿಮಗೂ ಕುಡಿಯೋಕ್ಕೂ ಕೂಡ ಇಂಟ್ರೆಸ್ಟ್ ಇರುತ್ತೆ ಆ್ಯಂಡ್ ನಿಮಗೆ ತುಂಬ ಬೆನಿಫಿಟ್ ಸಿಗುತ್ತೆ, ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ನೀವೇನಾದ್ರು ತೊಗೊತೀನಿ ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಒಂದು ಕೂಪನ್ ಕೋಡ್ ಹೋಗ್ತಾ ಇದೆ ನೋಡಿ, GOWDA10 ಅಂತ. ಇದನ್ನು ಯೂಸ್ ಮಾಡಿದ್ರೆ ನಿಮಗೆ HK vitals ವೆಬ್ಸೈಟಲ್ಲಿ ನಿಮಗೆ ಅಡಿಷ್ನಲ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಡಿಸ್ಕೌಂಟಲ್ಲಿ ನೀವು ಇದನ್ನು ಬೈ ಮಾಡ್ಬೋದು, ರೆಗ್ಯುಲರಾಗಿ ಯೂಸ್ ಮಾಡಿ. ಆ್ಯಂಡ್ ನೀವೇ ಹೇಳ್ತೀರಾ ಸ್ವಾತಿ ನನಗೆ ತುಂಬ ಚೆನ್ನಾಗಿ ಸ್ಕಿನ್ ಆಗಿದೆ ಆ್ಯಂಡ್ ಇದಕ್ಕೆಲ್ಲ ಕಾರಣ ಈ HK vitals ಅವ್ರದ್ದು ಕಾಲಜನ್ನೇ ಅಂತ. ಓಕೆ, ಇವಾಗ ಫೋರ್ತ್ ಹ್ಯಾಬಿಟ್ ಏನು ನಾನು ಮಾಡ್ಕೊಂಡು ಬಂದಿದ್ದೀನಿ ಅಂದರೆ ಅದು ಬ್ಯಾಲೆನ್ಸ್ ಡಯಟ್. ಮುಂಚೆ ಏನಂದರೆ ಏನೋ ಒಂದು ಸ್ವಲ್ಪ ಪ್ರೋಟೀನ್ ಇರ್ತಾ ಇರಲಿಲ್ಲ, ಏನೋ ಒಂಚೂರು ಅನ್ನ ಸಾರು ತಿಂದ್ಬಿಡೋದು, ಇಲ್ಲ ಏನಾದ್ರು ನಿಮ್ಗೆ ಗೊತ್ತಲ್ಲ ಆಚೆದು ತರ್ಸ್ಕೊಂಡು ತಿಂದ್ಬಿಡೋದು, ಇಲ್ಲ ಮನೇಲೇ ಜಂಕ್ ತಿಂದ್ಬಿಡೋದು, ನೂಡಲ್ಸ್ ಮಾಡ್ಕೊಂಡು ತಿಂದ್ಬಿಡೋದು, ಈ ಥರ ಮಾಡ್ತಾಯಿದ್ದೆ. ಬಟ್ ಅದನ್ನೆಲ್ಲ ಬಿಟ್ಬಿಡಬೇಕು. ಹೆಲ್ದಿಯಾಗಿ ತಿನ್ನೋಣ ಏನು ಅಭ್ಯಾಸ ಮಾಡ್ಕೊಳ್ಳಿ. ಬ್ಯಾಲೆನ್ಸ್ ಇರಬೇಕು ಡಯಟಲ್ಲಿ, ಅಂದರೆ ಎಲ್ಲ ಇರಬೇಕು ತಟ್ಟೆಲಿ. ಕಾರ್ಬ್ಸ್ ಇರಬೇಕು, ಫೈಬರ್ ಇರಬೇಕು, ಪ್ರೋಟೀನ್ ಇರಬೇಕು. ಆ್ಯಂಡ್ ಮೀಲ್ ಪ್ಲೇಟ್ ನೋಡಿದ ತಕ್ಷಣ ಖುಷಿ ಆಗಬೇಕು ತಿನ್ನೋಕ್ಕೆ, ಎಲ್ಲ ಇದೆಯಪ್ಪ ನಮ್ಮ ಊಟದಲ್ಲಿ ಅಂತ. ಸೊ ಆವಾಗ ನಮ್ಮ ಕೂದಲಿಗೆ, ಸ್ಕಿನ್ಗೆ ಆ್ಯಂಡ್ ಎಲ್ಲರಿಗೂ ಆ್ಯಂಡ್ ನಮ್ಮ ಮೂಳೆಗಳಿಗೆಲ್ಲ ಬೇಕಾಗಿರೋ ಶಕ್ತಿಗಳು ಸಿಗುತ್ತೆ. ಯಾಕಂದರೆ ಏಜ್ ಆಗ್ತಾ ಬಂತು, ನನಗೆ ಇವಾಗ ಮೇಗೆ 30 ಇಯರ್ಸ್ ಆಗುತ್ತೆ. ಸೊ ಏಜ್ ಆಗ್ತಾ ಆಗ್ತಾ ನಮಗೂ ಒಂದು ಒಳ್ಳೆ ಊಟ ಬೇಕು, ಶಕ್ತಿ ಬೇಕು ಆ್ಯಂಡ್ ಎಲ್ಲ ಥರ ಪ್ರೋಟೀನ್ಸ್, ನ್ಯೂಟ್ರಿಷನ್ ಇರೋವಂಥ ಫುಡ್ ಬೇಕು. ಸೊ ಹಾಗಾಗಿ ಅದನ್ನು ಫಾಲೋ ಮಾಡಿ. ನಾನು ಹಾಗೆ ಮಾಡೋದು, ಪ್ರತಿದಿನ ನಾನು ಎಗ್ಸ್ ಇನ್ಕ್ಲೂಡ್ ಮಾಡ್ತೀನಿ. ಪನ್ನೀರ್, ನೀವು ವೆಜಿಟೇರಿಯನ್ ಅಂದರೆ ಪನ್ನೀರ್, ಟೋಫು, ಸೋಯಾ ಈ ಥರ ಇನ್ಕ್ಲೂಡ್ ಮಾಡ್ಬೋದು. ಆ್ಯಂಡ್ ಫೈಬರ್ ತುಂಬ ಇಂಪಾರ್ಟೆಂಟ್ ನಿಮಗೆ. ಸೊ ಆ ಥರ ಪಲ್ಯಗಳನ್ನ ಮಾಡ್ಕೊತೀನಿ. ಆ್ಯಂಡ್ ರಸ, ಅನ್ನನೂ ತಿನ್ಬೋದು. ನಾನು ರೈಸ್ ನನಗೆ ಬಿಟ್ಟಿರೋಕ್ಕಲ್ಲ, ನಿಮ್ಗೆ ಗೊತ್ತಿರ್ಬೋದು ಸೌತ್ ಇಂಡಿಯನ್ಸ್ಗೆ ರೈಸ್ ಬಿಟ್ಟು ಹೇಗಿರೋಕ್ಕಾಗತ್ತೆ. ನಾನು ರಾತ್ರಿ ಹೊತ್ತು ಅನ್ನನೂ ತೊಗೊತೀನಿ, ಇಲ್ಲ ಚಪಾತಿ ಇದ್ದರೆ ನೀವು ಚಪಾತಿ ತೊಗೊಬೋದು. ಸೊ ಈ ಥರ ರೊಟ್ಟಿ. ಆ್ಯಂಡ್ ಇವಾಗಂತೂ ತುಂಬ ಬಿಸಿಲು, ಗಂಜಿ ಮಾಡ್ಕೊಂಡು ಕುಡೀರಿ ಬೆಳಗ್ಗೆನೆ. ಸೊ ತಂಪಾಗಿರುತ್ತೆ ಆ್ಯಂಡ್ ಹೊಟ್ಟೆ ಕೂಡ ತುಂಬ ಫಿಲ್ಲಿಂಗ್ ಆಗಿರುತ್ತೆ. ಸೊ ಈ ಥರ ಎಲ್ಲ ಮಾಡ್ಬೋದು. ಆ್ಯಂಡ್ ಸಲಾಡ್ಸ್ ಮಾಡ್ಕೊಬೋದು, ತುಂಬ ಹೆಲ್ದಿ ಆ್ಯಂಡ್ ತುಂಬ ಡಿಫ್ರೆಂಟ್ ಆಗಿರೋ ಸಲಾಡ್ಸ್ ಮಾಡ್ಕೊಬೋದು. ಚಿಕನ್ ಸಲಾಡ್, ಪನ್ನೀರ್ ಸಲಾಡ್. ನಾನಂತೂ ಒಂದು ವಾರ ಫುಲ್ಲು ಸಲಾಡೇ ಬ್ರೇಕ್ಫಾಸ್ಟ್ಗೆ ನಾವು ತೊಗೊತಾ ಇದ್ವಿ. ಆ್ಯಂಡ್ ಫುಲ್ಲು ಪ್ರೋಟೀನ್ ರಿಚ್ ಇರುತ್ತೆ ಆ್ಯಂಡ್ ತುಂಬ ತಿನ್ನೋ ಕೂಡ ಚೆನ್ನಾಗಿರುತ್ತೆ. ನಮಗೆ ಏನಂದರೆ ತುಂಬ ಹೆವಿ ಇರಬಾರ್ದು ಬೆಳಗ್ಗೆ ಎದ್ದಿದ ತಕ್ಷಣ. ಸೊ ಅದನ್ನು ಫಾಲೋ ಮಾಡ್ತಾ ಬಂದಿದ್ದೀವಿ. ಆ್ಯಂಡ್ ನಾನು ವ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ ನಿಮಗೆ ಒಂದೊಂದು ಹೆಲ್ದಿ ಮೀಲ್ ಪ್ಲೇಟ್ಸ್ ಆಗಲಿ, ಇಲ್ಲಾಂದರೆ ಈ ಥರ ಸಲಾಡ್ ರೆಸಿಪೀಸ್ ಎಲ್ಲ. ಸೊ ನೋಡ್ತಾ ಇರಿ ಆ್ಯಂಡ್ ನೀವು ಕೂಡ ಆ ಥರ ನೋಡಿಕೊಂಡು ತಿನ್ಕೋಬೋದು. ಏನಿಲ್ಲ ನಮ್ಗೆ ಅಯ್ಯೋ ಹಂಗಂದ್ರೆ ಏನು ಬ್ಯಾಲೆನ್ಸ್ ಡಯಟ್ ಅಂದರೆ ಅಂತೆಲ್ಲ ನೀವು ತಲೆ ಕೆಡ್ಸ್ಕೊಳ್ಳೋ ಅಂಥದ್ದು ಏನಿಲ್ಲ. ಬರೀ ಅನ್ನ ಸಾರು ತಿನ್ನೋದಕ್ಕಿಂತ ಅದ್ರ ಜೊತೆ ಪಲ್ಯ, ಒಂಚೂರು ಸೌತೆಕಾಯಿ, ಒಂಚೂರು ಮೊಟ್ಟೆ, ಒಂಚೂರು ಚಿಕನ್, ಇಲ್ಲಾಂದರೆ ಒಂಚೂರು ಪನ್ನೀರ್, ಈ ಥರ ಎಲ್ಲ ಆ್ಯಡ್ ಮಾಡಿಕೊಂಡು ತಿನ್ನೋದೇ ಬ್ಯಾಲೆನ್ಸ್ಡ್ ಅಷ್ಟೇ. ಬರೀ ಏನೂ ಇಲ್ಲ. ಬರೀ ಜಾಸ್ತಿ ಇಷ್ಟು ಅನ್ನ ಹಾಕೊಬಿಟ್ಟು ಇಷ್ಟೇ ಸಾರು ಹಾಕೊಂಡು ತಿನ್ನೋದಕ್ಕಿಂತ ಸ್ವಲ್ಪ ರೈಸ್ ತೊಗೊಂಡು ಇದೆಲ್ಲನೂ ಮಿಕ್ಸ್ ಮಾಡ್ಕೊಂಡಾಗ ಒಂದು ಪ್ಲೇಟ್ ಫುಲ್ ಆಗುತ್ತೆ. ಆ್ಯಂಡ್ ನಿಮಗೂ ಸಿಗಬೇಕಾಗಿರೋ ಅಂತ ಹೇಳ್ದಂಗೆ ನ್ಯೂಟ್ರಿಷನ್, ಪ್ರೋಟೀನ್ ಎಲ್ಲನೂ ನಿಮಗೆ ಫುಲ್ ಆಗುತ್ತೆ. ಸೊ ಈ ಥರ ಒಂದು ಬ್ಯಾಲೆನ್ಸ್ ಡಯಟ್ನ ಫಾಲೋ ಮಾಡ್ತಾ ಹೋಗ್ಬೋದು. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು. ತುಂಬ ನಾನು ಆವಾಗ ಸೋಂಬೇರಿ ಥರ ಇದ್ದೆ, ಅಯ್ಯೋ ಅಂತ. ಇವಾಗ ಮೀರು ಊಟದ ಮೇಲೆ ಒಂಥರ ಅವನಿಂದನೇ ಓಡ್ತಾ ಇರ್ತೀನಿ ಅಂತ ಅನಿಸುತ್ತೆ. ಆ್ಯಂಡ್ ಅದು ನನಗೆ ತುಂಬ ಹೆಲ್ಪ್ ಮಾಡಿದೆ. ಸೊ ನೀವು ಆದರೆ ನಿಮಗೆ ವಾಕ್ ಹೋಗಿ ಬನ್ನಿ, ಇಲ್ಲಾಂದರೆ ಜಿಮ್ಗೆ ಹೋಗಿ, ಇಲ್ಲಾಂದರೆ ಯೋಗ ಮಾಡಿ, ಇಲ್ಲ ಸ್ವಲ್ಪ ಆ್ಯಕ್ಟಿವ್ ಆಗಿರಿ. ಮನೇಲಿ ಏನಾದ್ರು ಕೆಲಸ ಮಾಡೋದು, ಇಲ್ಲ ಸ್ಟೆಪ್ಸ್ ಹತ್ತೋದು. ಸೊ ಈ ಥರ ರೆಗ್ಯುಲರಾಗಿ ಸ್ವಲ್ಪ ನಾವು ಆ್ಯಕ್ಟಿವ್ ಆಗಿದ್ದರೆ ಸ್ವೆಟ್ ಆಗುತ್ತೆ ಆ್ಯಂಡ್ ಸ್ಕಿನ್ನೆಲ್ಲ ನಮ್ಮ ಬಾಡಿಲಿರೋ ಆ ಟಾಕ್ಸಿಕ್ ಎಲ್ಲ ಆಚೆ ಹೋಗುತ್ತೆ ಆ್ಯಂಡ್ ಸ್ಕಿನ್ ಕೂಡ ಆಟೋಮೆಟಿಕ್ಕಾಗಿ ಬೆಟರ್ ಆಗ್ತಾ ಬರುತ್ತೆ. ಸೊ ಈ ಥರ ಬೇಸಿಕ್ ನಾನು ಹ್ಯಾಬಿಟ್ಸ್ನ ಫಾಲೋ ಮಾಡ್ಕೊಂಡಿದ್ದೀನಿ. ಸೊ ಅದರಿಂದ ಚೆನ್ನಾಗಿ ಆಗ್ತಾಯಿದೆ ಸ್ಕಿನ್ನು ಆ್ಯಂಡ್ ನನಗೆ ತುಂಬ ಖುಷಿ ಆಗ್ತಾಯಿದೆ, ಮುಂಚೆ ಇದ್ದಂಗೆ ಆಗ್ತಾಯಿದೆ. ಆ್ಯಂಡ್ ಹಂಗೆ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಸುಳ್ಳೇ ಹೇಳಲ್ಲ, ನನಗೆ ಗುಳ್ಳೆನೇ ಬರಲ್ಲ, ಇಲ್ಲ ನನ್ನ ಸ್ಕಿನ್ನು ಫುಲ್ಲು ಪರ್ಫೆಕ್ಟಾಗೇ ಇರುತ್ತೆ ಯಾವಾಗಲೂ ಅಂತ ಹಂಗಿರೋಕ್ಕಾಗೋದಿಲ್ಲ. ಯಾಕಂದರೆ ಹುಡುಗಿರು ಏಜ್ ಆಗ್ತಾ ಆಗ್ತಾ ಹಾರ್ಮೋನಲ್ ಚೇಂಜಸ್ ಇರುತ್ತೆ ಆ್ಯಂಡ್ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ನಮ್ಮ ಫೇಸ್ ಮೇಲೆ ಪಿಂಪಲ್ಸ್ ಬರೋದಾಗಿರ್ಬೋದು, ಈ ಥರ ಚಿಕ್ಕ ಪುಟ್ಟ ಚೇಂಜಸ್ ಆಗ್ತಾನೆ ಇರುತ್ತೆ. ಬಟ್ ನಾವು ಹೇಗೆ ನಾವು ಒಂದು ಹ್ಯಾಬಿಟ್ಸ್ನ ಫಾಲೋ ಮಾಡ್ತಾ ಇದ್ದೀವಿ ಆ್ಯಂಡ್ ಅದರಿಂದ ನಮಗೆ ರಿಸಲ್ಟ್ ಹೇಗೆ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್. ನಾವು ಹೇಗೆ ಕನ್ಸಿಸ್ಟೆನ್ಸ್ ಆಗಿ ಇರ್ತೀವಿ ಆ್ಯಂಡ್ ಹೇಗೆ ಅದನ್ನ ಫಾಲೋ ಮಾಡ್ತಾ ಇದ್ದೀವಿ ಆ್ಯಂಡ್ ನಮ್ಮ ಸ್ಕಿನ್ ಬೆಟರ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದಷ್ಟು ಪಾಯಿಂಟ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೀವು ಹೇಗೆ ಟೇಕ್ ಕೇರ್ ಮಾಡ್ತೀರಾ, ನಿಮ್ಮ ಹತ್ರ ಏನಾದರೂ ಒಂದಷ್ಟು ಎಕ್ಸ್ಟ್ರಾ ಟಿಪ್ಸ್ ಎಲ್ಲ ಇದ್ದರೆ ನೀವು ಬೇಕಾದರೆ ಕಮೆಂಟ್ಸಲ್ಲಿ ಮಾಡ್ಬೋದು. ಕಮೆಂಟ್ಸ್ ನೋಡೋರಿಗೆ ಕೂಡ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ನನಗೇನು ಗೊತ್ತು, ನಾನು ಏನು ಫಾಲೋ ಮಾಡ್ತಾಯಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ಇಷ್ಟ ಆಗಿದೆ ನಿಮಗೆ ವೀಡಿಯೋ ಅಂತ. ತುಂಬ ಶೆಕೆ ಮಧ್ಯಾಹ್ನದ, ಅದರಲ್ಲೂ ಈ ಬಿಸಿಲಲ್ಲಿ ಕೂತ್ಕೊಂಡು ವೀಡಿಯೋ ಮಾಡೋದು ಕಷ್ಟನೇ. ಮನೆ ಒಳಗಿದ್ರು ಅದೊಂಥರ ಹಬೆ ಮನೆಯೆಲ್ಲ. ಸೊ ಅಷ್ಟೇ, ಎಲ್ಲಿಂದ ಎಲ್ಕೊ ಹೊಂಟೋಯ್ತು ಟಾಪಿಕ್. ಆ್ಯಂಡ್ ಆವಾಗಲೇ ಹೇಳ್ದಂಗೆ ನಿಮಗೂ ಏನಾದರೂ ಈ HK Vitals ಅವ್ರದ್ದು ಕಾಲೇಜನ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡಿ. ಆ್ಯಂಡ್ ಕೂಪನ್ ಕೋಡ್ ಕೂಡ ಇದೆ ನಂದು, ಬೇಕಂದರೆ ನೀವು ಯೂಸ್ ಮಾಡಿ ತರಿಸ್ಕೊಬೋದು, ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ, ಅಮೇಝಿಂಗಾಗಿ ವರ್ಕ್ ಆಗುತ್ತೆ ಆ್ಯಂಡ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಅಷ್ಟೇ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.